ಹಾಯ್, ನಮಸ್ಕಾರ ಎಲ್ರಿಗೂ. ಚಿಕ್ಕಮಗಳೂರು ಅಂದ್ರೇ ನೆನಪಾಗೋದೇ ಫಸ್ಟ್ ಕಾಫಿ. ಆ ಕಾಫಿ ಬಗ್ಗೆ ನಮ್ಮ ಕೈಲಿ ಇವತ್ತು ಎಷ್ಟಾಗುತ್ತೆ ಅಷ್ಟು ತಿಳ್ಕೊಳ್ಳೋಣ ಬನ್ನಿ. ಕಾಫಿ ಫಸ್ಟ್ ಹೆಂಗೆ ನೆಡೋದಿದು ಕಾಫಿ ಗಿಡ?
ಕಾಫಿ ಗಿಡ ಅಂದರೆ ಅದಕ್ಕೆ ಈ ಇದು ಪ್ಲಾಸ್ಟಿಕ್ ಕವರ್ ಇದೆಯಲ್ಲ, ಪ್ಲಾಸ್ಟಿಕ್ ಕವರಿಗೆ ಏನು ಮಾಡ್ತಾರೆ, ಸಣ್ಣ ಸಣ್ಣದು ಎಂಟು ಇಂಚೇನೋ ಉದ್ದ ಬರುತ್ತಲ್ಲ ಅಂಥದಕ್ಕೆ ಒಂದು ರೌಂಡಲ್ಲಿ ಇರ್ತದೆ ಅದು.
ಹಾಂ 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 ಹಾಂ
ಅದಕ್ಕೆ ಏನು ಮಾಡ್ಬೇಕು ಅಂದರೆ ಮಣ್ಣು ಹಾಕಬೇಕು.
ಹಾಂ
ಮಣ್ಣು ಮತ್ತು ಸ್ವಲ್ಪ ಸಗಣಿ ಗೊಬ್ಬರನ ಹಾಕಿ ಅದಕ್ಕೆ ಏನು ಮಾಡಬೇಕು, ಈ ಬೀಜಗಳನ್ನ ನೆಡೋದು.
ಹಾಂ ಹಾಂ
ಯಾಕೆ ಗೊತ್ತಾ, ಒಂದು ಎರಡು ನೆಟ್ಟ ಬೇಡ, ಏನೋ ಒಂದು ಎರಡು ಮೂರು ಬೀಜ ಹಾಕೋದು.
ಹಾಂ ಹಾಂ
ಎರಡು ಮೂರು ಬೀಜನೂ ಚಿಗುರ್ಬೋದು, ಇಲ್ಲ ಒಂದು ಅಕಸ್ಮಾತ್ ಎರಡು ಎರಡು ಸತ್ತೋಗಿ ಒಂದು ಮಾತ್ರ ಬದುಕ್ಬೋದು.
ಹಾಂ
ಅದು ಅದು ಬಂದರೆ ಸಾಕು ನಿಮಗೆ. ಒಂದು ಅಡಿ ಹತ್ತತ್ರ ಬಂತು ಅಂದರೆ ಚಿಗುರು ಬಂದ ಮೇಲೆ ಅದನ್ನು ಎರಡು ಎರಡು ಮೂರು ಇದ್ದರೆ ಅದನ್ನು ಒಂದೊಂದು ಎರಡು ತೆಗೆದು ಬೇರೆ ಕಡೆ ನೆಡ್ಬೋದು.
ಹಾಂ
ಅದನ್ನು ಏನು ಮಾಡಬೇಕು, ಪಾಟ್ ಸಮೇತ ಅದನ್ನು ಇದ್ರ ಕೊಟ್ಟೆ ಸಮೇತನೇ ನಿಮಗೆ ಎಲ್ಲಿ ನೆಡಬೇಕು ಅಂತ ಅನ್ಸೋದು.
ಹಾಂ
ಸಾಮಾನ್ಯ ಎಂಟಡಿ ಒಂದು ನೆಡ್ತಾರೆ, ಎಂಟಡಿ ಎಂಟಡಿ ಎಂಟಡಿಗೆ.
ಹಾಂ ಹಾಂ
ಅರೇಬಿಕಲ್ಲಾದರೆ ಇನ್ನೂ ಹತ್ತಿರದಕ್ಕೆ ನೆಡ್ತಾರೆ.
ಹಾಂ ಇದು ಯಾವುದು?
ಈ ರೊಬಸ್ಟ ಆಗ್ಬಿಟ್ರೆ ಇವೆಲ್ಲ ರೊಬಸ್ಟ.
ಹ್ಞೂ, ಮಲೆನಾಡಲ್ಲಿ ಆಲ್ಮೋಸ್ಟ್ ಇದೆ ಅಲ್ಲ?
ಈ ರೊಬಸ್ಟ ಹಾಂ ಮಲೆನಾಡಲ್ಲೆಲ್ಲ ರೊಬಸ್ಟನೇ ಹಾಕ್ತಾರೆ, ಯಾಕೆಂದರೆ ಅದಕ್ಕೆ ಖರ್ಚು ಕಡಿಮೆ, ಆಮೇಲೆ ಒಳ್ಳೆ ಇದಿರುತ್ತೆ.
ಹ್ಞೂ
ಅಂದರೆ ರೇಟ್ ಸ್ವಲ್ಪ ಕಡಿಮೆ ಬರ್ಬೋದು.
ಹ್ಞೂ
ಆದರೆ ಅರೇಬಿಕಾ ಇವಕ್ಕೆಲ್ಲ ಜಾಸ್ತಿ, ಕಾವೇರಿ ಅವೆಲ್ಲ ಜಾಸ್ತಿ ಬರ್ತದೆ ರೇಟು.
ಹ್ಞೂ ಹ್ಞೂ
ಆದರೆ ಇವಕ್ಕೆಲ್ಲ ಏನಂದರೆ ಸ್ವಲ್ಪ ಕಡಿಮೆ. ಆದರೆ ಇದಕ್ಕೆ ಕಾಯಿಲೆಗಳು ಬರೋದು ಕಡಿಮೆ ಅದಕ್ಕೆ.
ಹ್ಞೂ
ಹಾಗಾಗಿ ಏನಾಗುತ್ತೆ, ನೀವು ಒಂದು ಸ್ವಲ್ಪ ಗೌರ್ಮೆಂಟ್ ಮಳೆಗಾಲಕ್ಕಿಂತ ಮುಂಚೆ ಒಂದು ಸ್ವಲ್ಪ ಗೌರ್ಮೆಂಟ್ ಕೊಟ್ಟು ಗೊಬ್ಬರ ಕೊಟ್ಟು, ಆಮೇಲೆ ಡಿಸೆಂಬರ್ ಜನವರಿ ಅಷ್ಟು ಜನವರಿ ಡಿಸೆಂಬರ್ ಅಷ್ಟೊತ್ತಿಗೆ ಜನವರಿಗೆ ಕೆಲವು ಕಾ ಬರ್ತದೆ ಬೀಜ, ಆಮೇಲೆ ಹಣ್ಣಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಹಣ್ಣಾಗಿದ್ದನ್ನು ಕುಯ್ದು ಒಣಗಿಸಿ ಮತ್ತೆ
ಫಸ್ಟ್ ಹೂವು ಬರ ಬರುತ್ತೆ ಆಮೇಲೆ.
ಹಾಂ ಫಸ್ಟ್ ಹೂ ಬರ್ತದೆ.
ಹ್ಞೂ ಹ್ಞೂ
ಹೂ ಬಂದ ತಕ್ಷಣ ಏನಾಗುತ್ತೆ, ಅದಕ್ಕೆ ಅದು ಹೂ ಬಂದಾಗ ಮ ನೀರು ಬ ಇದ್ದರೆ ಮಳೆ ಬಂತು ಅಂದರೆ ಹೂ ಆಗುತ್ತೆ, ಅದಿಲ್ಲ ಅಂದ್ರೆ ನೀರು ಹೊಡಿಬೇಕು.
ಹ್ಞೂ ಹ್ಞೂ
ನೀರು ಹೊಡೆದಾಗ ಬ ಹೂ ಹೂ ಬಂದ್ಬಿಡುತ್ತೆ.
ಹ್ಞೂ
ಹೂ ಬಂದರೆ ಚಂದ ಎಲ್ಲ ಫುಲ್ ಗಿಡ ತುಂಬ ಹೂ ಬಂದ್ಬಿಡುತ್ತೆ.
ಹ್ಞೂ
ನೆಕ್ಸ್ಟ್ ಏನಾಗುತ್ತೆ ಗೊತ್ತಾ, ಒಂದು ಹತ್ತು ವಾರದೊಳಗಡೆ, ಒಂದು ವಾರ ಆದ ತಕ್ಷಣನೇ ಅದೇನಾಗುತ್ತೆ, ಆ ಬಾಡ ಬಾಡೋಗ್ತಾವೆ ಹೂವು.
ಹ್ಞೂ ಹ್ಞೂ ಈ ಈ ಥರ ಬಾಡಿ ಈ ಥರ ಆಗಿಬಿಡ್ತವೆ ಸ್ವಲ್ಪ ಸ್ವಲ್ಪ ದಿನದಲ್ಲೇ ಈ ಥರ.
ಆ ಬಾಡಿದ ತಕ್ಷಣನೇ ನಾವು ಮತ್ತೆ ಪುನಃ ನೀರು ಕೊಡಬೇಕು. ಹಾಂ ಹೌದು, ಬಾಡಾಗುತ್ತೆ. ಹಾಂ ಈ ಹಾಂ ನೋಡಿ, ಇದು ಚಿಗುರು ಇದಿದೆಯಲ್ಲ, ಇದು ಕಾಳು ಬಂದಿರೋದು ಈಗ.
ಇದನ್ನೇ ಇವಾಗ ಅದನ್ನ. ಹ್ಞೂ ಹ್ಞೂ
ಯಾವಾಗ ನಾ ಇದು ಆದಮೇಲೆ ನಾನು ಹೇಳಿದೆ, ಎರಡನೇ ನೀರು ಹೂವು ಎರಡನೇ ಸಾರಿ ನೀವು ನಾ ಮಳೆ ಹೊಡಿ ನೀರು ಹೊಡಿತೀವಲ್ಲ, ಆಮೇಲೆ ಅದು ಈ ಹೂವೆಲ್ಲ ಬತ್ತೋಗಿ ಈ ರೀತಿ ಇದಾಗ್ತದೆ, ಕಾಯಿ ಕಾಳು ಬಿಡ್ತದೆ, ಕಾಫಿ ಬೀಜ.
ಹ್ಞೂ ಹೂವು ಹೂವು ಹ್ಞೂ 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 ಇದು ಅಂದರೆ ಇದನ್ನ ಬೇಸಾಯ ಮಾಡೋದಂದ್ರೆ ಇದು ಈ ಥರ ಎಕ್ಸ್ಟ್ರಾ ಚಿಗುರೇನು ಬರುತ್ತೆ.
ಹಾಗೆ ಈ ಚಿಗುರು ಇರುತ್ತೆ, ಚಿಗುರು ತೆಗಿಬೇಕು ಅಂತ ಹೇಳ್ತಾರೆ.
ಹ್ಞೂ
ಇದನ್ನೆಲ್ಲ ಏನು ಮಾಡ್ಬೇಕು, ತೆಗಿಬೇಕು. ಇಂಥವು ಎಕ್ಸ್ಟ್ರಾ ಬಂದಿರೋದನ್ನೆಲ್ಲ ತೆಗೆದು ಇದನ್ನು ಆವಾಗ ಏನಾಗುತ್ತೆ, ಅದಕ್ಕೆ ಗಿಡಕ್ಕೆ ಎಫೆಕ್ಟ್ ಆಗಲ್ಲ, ತುಂಬ ಚೆನ್ನಾಗಿ ಅದು ದಪ್ಪ ಆಗ್ತಾ ಬರ್ತವೆ.
ಹ್ಞೂ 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 ಹ್ಞೂ
ಆಮೇಲೆ ಕಾ ಇದು ಕಾಳು ಸಮೇತ ಚೆನ್ನಾಗಿ ಹಿಡ್ಕೊಳ್ತವೆ.
ಹ್ಞೂ
ಇದೊಂದು ಇವೆಲ್ಲ ಇದು ಎಕ್ಸ್ಟ್ರಾ ಬಂದಿರೋದು, ಇದನ್ನೆಲ್ಲ ತೆಗಿಬೇಕು.
ಹ್ಞೂ ಹ್ಞೂ
ಇದು ಇದು ಬಂದು ಇದು ಅಷ್ಟೇ.
ಹ್ಞೂ ಅಷ್ಟೇ. ಮತ್ತೆ ಇದು ಹ್ಞೂ ಮತ್ತೆ ಅವಾಗವಾಗ ಇದು ಬುಡದಲ್ಲಿ ಏನು ಹಳ ಬಂದಿರುತ್ತೆ ಅದನ್ನು ಸವರ್ತಾ ಇರಬೇಕಷ್ಟೆ.
ಮತ್ತೆ ಬಳ್ಳಿ ಹಬ್ಕೊಂಡಿರ್ತಾ ಅದನ್ನು ತೆಗಿಬೇಕು. ಹಾಂ, ಹಳ ಬಂದಿನಲ್ಲ ಅದನ್ನೆಲ್ಲ ತೆಗಿಬೇಕು.
ಹ್ಞೂ
ಆವಾಗ ಏನಾಗುತ್ತೆ, ಗಿಡಗಳಿಗೆ ತುಂಬ ಚೆಂದಾಗಿ ಆರೋಗ್ಯವಾಗಿ.
ಕಾಫಿ ಇವಾಗ ರೇಟ್ ಏನಿದೆ?
ಹಾಂ,
ಕಾಫಿ ಇವಾಗ ರೇಟ್ ಏನಿದೆ ಈ ವರ್ಷ?
ಕಾಫಿ ಐವತ್ತು ಕೆ ಜಿದಕ್ಕೆ ತಡ್ರಿ, ಅಲ್ಲ ಒಂದು ನೂರು ಕೆ ಜಿಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಚಿಲ್ಲರೆ ಏನು ಸಿಕ್ಕಿದೆ.
ಹ್ಞೂ ಕ್ವಿಂಟಲಿಗೆ.
ಹಾಂ, ಕ್ವಿಂಟಾಲಿಗೆ ಕ್ವಿಂಟಾಲ್ ಕ್ವಿಂಟಾಲ್ ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮಲ್ಲಿ ಸಾಮಾನ್ಯವಾಗಿ ಮಾಮೂಲಿ ಏನು ಹೇಳ್ತಾರೆ ಅಂದರೆ ಐವತ್ತು ಕೆ ಜಿಗೆ ಒಂದು ಬ್ಯಾಗು ಅಂತ ಮಾಡಿ ಐವತ್ತು ಕೆ ಜಿಗೆ ತೂಕ ಲೆಕ್ಕ ಹಾಕಿ ಅದನ್ನು ಇದು ಮಾಡ್ತಾರೆ.
ಎಷ್ಟು ಸ ಹ್ಞೂ ಹ್ಞೂ
ಅದು ಇಪ್ಪತ್ತೆರಡು ಸಾವಿರ ಇದ್ದರೆ ಅದು ಅರ್ಧ ಹನ್ನೊಂದು ಸಾವಿರ ಚಿಲ್ಲರೆಗೆ ಇದು ಹೋಗಿ ಸಿಗುತ್ತೆ ಐವತ್ತು ಕೆ ಜಿ ಬ್ಯಾಗಿಗೆ.
ಹ್ಞೂ ಅಲ್ಲ, ಇವಾಗ ಅದು ಕಾಫಿ ಹಣ್ಣು ಕುಯ್ದಾದ್ಮೇಲೆ ಎಷ್ಟು ಒಣಗಿಸ್ಬೇಕು, ಎಷ್ಟು ಬಿಸಿಲು ಬೇಕು ಅನ್ನೋದೇನಾರು ಇದೆಯಾ?
ಹಾಂ, ಅದು ಸಾಮಾನ್ಯ ಒಂದು ಐದು ಬಿಸಿಲು ಒಣಗಿಸ್ತಾರೆ ಕೆಲವರು.
ಹ್ಞೂ ಐದು ದಿನ. ಹ್ಞೂ ಹ್ಞೂ ಹ್ಞೂ
ಸಾಕು ಐದು ಐದು ದಿವಸ ಬೆಳಗಿನ ಸಂಜೆವರೆಗೂ ಇದು ಮಾಡಿ ಆಮೇಲೆ ಏನು ಮಾಡ್ತಾರೆ, ಅದನ್ನೊಂದು ಸ್ವಲ್ಪ ಎಲ್ಲ ಹರಡಿ ಇದು ಮಾಡ್ತಾರೆ.
ಹ್ಞೂ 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 ಹ್ಞೂ
ಮೇಲೆ ಕೆಳಗೆ ಮಾಡಬೇಕು ಅಂತಾರಲ್ಲ ಆ ರೀತಿ ಮೇಲೆ ಕೆಳಗೆ ಎಲ್ಲ ಮಾಡಿ ಐದು ದಿವಸ ಆಯಿತು ಅಂದರೆ ಮತ್ತೆ ತುಂಬೋದು, ತೊಗೊಂಡೋಗಿ ಮಾರಾಟ ಮಾಡೋದು ಅಷ್ಟೇ.
ಹ್ಞೂ ಹ್ಞೂ Thanks. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.